ಬಂಧುಗಳೇ ನಮಸ್ಕಾರ, All Content in Kannada YouTube ಚಾನಲ್ಗೆ ಸ್ವಾಗತ. ನಾವು ಕೊಡಗು ಜಿಲ್ಲೆಯ ನಾಪೋಕ್ಲಿನ ಎಮ್ಮೆ ಮಾಡು ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರ ಒಂದು ಭಾವೈಕ್ಯತೆ ಕ್ಷೇತ್ರ ಕೂಡ ಹೌದು. ಇಲ್ಲಿ ಪ್ರತಿ ವರ್ಷ ಉರುಸ್ ಕೂಡ ನಡೀತದೆ. ಇಲ್ಲಿ ಸೂಫಿ ಸೈದರ್ ಅವರ ದರ್ಗಾ ಕೂಡ ಇದೆ. ಇಲ್ಲಿ ಎಲ್ಲಾ ಜಾತಿ ಧರ್ಮದವರು ಬಂದು ಭೇಟಿ ನೀಡ್ತಾರೆ. ಇದರ ಇತಿಹಾಸ ಹಿನ್ನೆಲೆ ಏನಿದೆ ಅಂತ ನಾವು ತಿಳ್ಕೊಂಬರುವ ಬನ್ನಿ. ನಾವು ಈಗ ಎಮ್ಮೆ ಮಾಡಿನ ಏನು ಕಾರೆಕಲ್ಲು ಅಂತ ಸ್ಥಳದಲ್ಲಿದ್ದೀವಿ. ಇಲ್ಲಿ ಸೂಫಿ ಸೈದರ್ ಅವರು ಪ್ರಾಣ ಬಿಟ್ಟ ಸ್ಥಳ ಇದು. ಬನ್ನಿ, ಇಲ್ಲಿ ನಮ್ಮ ಸ್ಥಳೀಯರಾದ ಮುಜೀಬ್ ಅವರಿದ್ದಾರೆ. ಅವರಿಂದ ಇಲ್ಲಿ ಈ ವಿಚಾರಗಳ ಬಗ್ಗೆ ನಾವು ಮಾಹಿತಿ ಪಡ್ಕೊಳ್ಳುವ.
ನೋಡಿ, ಇದು ಸೂಫಿ ಶಹೀದವ್ರದ್ದು ಪಾದ, ಅವ್ರದ್ದು ಕಾಲಿನ ಗುರುತು ನೋಡಿದಿರಾ? ಮತ್ತೆ ಇದು ಹಸುದ ಹೆಜ್ಜೆ ನೋಡಿ, ಹಸುದ ಹೆಜ್ಜೆ. ಅವರು ಈ ಕಡೆ ಮೇಲೆ ಹತ್ತಬೇಕಾದ್ರೆ ಕೈ ಬೆರಳು ಇಟ್ಟಿದ್ದು ನೋಡಿ, ಬೆರಳದು ಗುರುತು ಕಾಣ್ತುಂಟು. ಅವರು ಶಹೀದ ಗುಂಡೇಟು ತಾಗಿದಾಗ ಅವರು ತಾವೂರಿಂದ 22 ಕಿಲೋಮೀಟರ್ ದೂರದಿಂದ ಮನೆಯಿಂದ ನಡ್ಕೊಂಡು ಬಂದು ಇಲ್ಲಿ ಮಲಗಿದರಂತೆ. ಆಗ ಹಸು ಬಂದು 2 ಕಿಲೋಮೀಟರ್ ದೂರದಿಂದ ಹಸು ಬಂದು ನೀರಲ್ಲಿ ಇಳಿದು ಕೆಚ್ಚಲು ತೊಳೆದಾದ ಮೇಲೆ ಬಂದು ಮಂಡಿ ಊರಿ ಹಾಲು ಕೊಟ್ಟಿದ್ದ ಜಾಗ ಇದು. ಇದು ಬಾಬಾದು ಪ್ರಾಣ ಹೋಗಿದ್ದು ಇಲ್ಲಿಂದ. ಆಗ 3 ದಿವಸ ಹಸು ಬಂದು ಹಾಲು ಉಣಿಸಿದ ಬಾಬಾಗೆ. ಅದು ಹಸು ಮಂಡಿ ಊರಿದ ಜಾಗ. ಇದು ಅವರು ತಲೆ ಮಡಗಿದ ಜಾಗ. ಇಲ್ಲಿ ಕೈಗೆ ಮಡಗಿಬಿಟ್ಟು ಮಲಗಿದ್ದು. ಇಲ್ಲಿಂದ ಅವತ್ತು ಪ್ರಾಣ ಹೋಗಿದ್ದು, ಶಹೀದಾಗಿದೆ ಇಲ್ಲಿಂದ. 3 ದಿವಸ ಇದ್ದರಂತೆ. 3 ದಿವಸ ಹಸು ಬಂದು ನೀರಲ್ಲಿ ಕೆಚ್ಚಲು ತೊಳೆದಾದ ಮೇಲೆ ಬಂದು ಮಂಡಿ ಊರಿ ಹಾಲು ಕೊಟ್ಟಿದ್ದು. ಆಗ ಮೊದಲು ಹಸುವಿನ ಓನರು ಹಸುವಿಗೆ ಹಗ್ಗ ಹಾಕಿ ಕಟ್ಟಿ ಹಾಕಿದಂತೆ. ಹಗ್ಗ ಬಿಚ್ಚಿಕೊಂಡು ಹೋಗ್ತಾ ಇದ್ದಿಲ್ಲ ಅಂತೇಳಿ 2 ದಿವಸ ಕಳೆದ ಮೇಲೆ ಚೈನಿಗೆ ಹಾಕಿ ಕಟ್ಟಿ ಹಾಕಿದಂತೆ. ಮೂರನೇ ದಿವಸ ನೋಡಬೇಕಾದ್ರೆ ಹಸು ಚೈನ್ ಬಿಚ್ಚಿಕೊಂಡು ಬರ್ತಾ ಇದೆ. ಆಗ ಹಸುವಿನ ಓನರ್ ಆ ಕಡೆಯಿಂದ ಪಾಲ್ ಮಾಡ್ಕೊಂಡು ಬಂದು ನೋಡಬೇಕಾದ್ರೆ ಹಸುವಿನ ಹಿಂದ್ಗಡೆ ಬಂದು ನೋಡುವಾಗ ಹಸು ಬಂದು ನೀರಲ್ಲಿ ಇಳಿದು ಕೆಚ್ಚಲು ತೊಳೆದಾದ ಮೇಲೆ ಬಂದು ಮಂಡಿ ಊರಿ ಹಾಲು ಕೊಡ್ತಾ ಇದೆ. ಹಸುವಿನ ಓನರ್ಗೆ ಸೂಫಿ ಶಹೀದ್ ಬಾಬಾನ ಕಾಣಕ್ಕೆ ಸಿಕ್ಕಿದಂತೆ. ಅವ್ರಿಗೆ ಹೇಳಿದಂತೆ ಸ್ವಲ್ಪ ನೀರು ತಗೊಂಡು ಬನ್ನಿ ಅಂತೇಳಿ ಬಟ್ಟೆ ಕೊಟ್ಟು ನೀರಿಗೆ ಕಳಿಸಿದಂತೆ. 3 ಸಲ ನೀರು ತಗೊಂಡು ಬಂದಿದಂತೆ. ಅವರು ಲಾಸ್ಟ್ ನೀರು ತಗೊಂಡು ಬರ್ಬೇಕಾದ್ರೆ ಬಾಬಾದು ಹಸು ಹಾಲು ಉಣಿಸ್ಬಿಟ್ಟು ಪುರಾಣ ಹೋಯ್ತು ಇಲ್ಲಿಂದ. ಪ್ರಾಣ ಹೋದ ಮೇಲೆ ಮಾಡಬೇಕು ಅಂತೇಳಿ ನಮ್ಮ ಈ ಕಡೆಯವರು ಬಂದು ನೋಡ್ಬೇಕಾದ್ರೆ ಎಲ್ಲಿ ದಫನಿಗೆ ಜಾಗ ನೋಡಿದ್ರು ಕಲ್ಲು ಸಿಗ್ತಾ ಇದೆ ಅಂತೆ, ಗುಂಡಿ ಮಾಡಕ್ಕೆ ಆಗ್ತಾ ಇಲ್ಲ.
ದಫನ್ ಮಾಡೋಣ.
ಲಾಸ್ಟಿಗೆ ಅವ್ರನ್ನ ತಗೊಂಡೋಗಿ ಮಸೀದಿಯಲ್ಲಿ ಮಲಗಿಸ್ತಾನೆ. ಎತ್ತಕ್ಕೆ ನೋಡಿದಾಗ ತೂಕ ಜಾಸ್ತಿಯಾಗಿ ಬಾಬಾನ ಎತ್ತಕ್ಕೆ ಆಗ್ತಾ ಇಲ್ಲ. ಲಾಸ್ಟಿಗೆ ಬಂದು ಇಲ್ಲಿ ಪ್ರೇಯರ್ ಮಾಡಿದಾಗ ಅವರ ತಲೆಯಿಂದ ರಕ್ತ ಹರಿ ಹೋಗಿ, ಈಗ ದರ್ಗಾ ಉಂಟಲ್ಲ, ಸೂಫಿ ಶಹೀದ್ ಅವರ ಮಜಾರ್ ಉಂಟಲ್ಲ, ಆ ಮಜಾರ್ ಹತ್ರ ರಕ್ತ ಬಿದ್ದಿದ ಜಾಗ ತೋರಿಸಿಕೊಟ್ಟಿದಂತೆ. ಆ ರಕ್ತ ಕಾಣಿಸಿದ ಜಾಗದಲ್ಲಿ ದಫನ್ ಮಾಡಿ ತಗೊಂಡೋಗಿ ಅವರು ಒಟ್ಟಿಗೆ ಒಬ್ಬರು ಹೆಂಗಸರು ಇದ್ದರಂತೆ. ತಂಗಿ ಅಂತ ಹೇಳ್ತಾ ಇದ್ದಾರೆ, ಕೆಲಸಕ್ಕೆ ಬಂದವರು ಅಂತ ಹೇಳ್ತಾರೆ. ಅವರು ಇವರಿಗೆ ಏನೋ ಮೋಸ ಮಾಡಿಬಿಟ್ಟು ಗುಂಡೊಡಿಸಿದ್ರು. ಆದ ಕಾರಣ ಹೆಂಗಸರಿಗೆ ಅವರ ಮಜಾರಿಗೆ ಅಲೋ ಇಲ್ಲ. ಅಲ್ಲಿ ಹೋದರೆ ಜೇನು ಹುಳ ಹಚ್ಚಿಬಿಡ್ತದೆ.
ಅಲ್ಲಿ ಮಹಿಳೆಯರು ಹೋಗೋ ಪ್ರವೇಶ ಇಲ್ಲ ಅಲ್ಲಿ.
ಮಹಿಳೆಯರು ಯಾರು ಹೋಗ್ಬಾರ್ದು, ಗಂಡಸರು ಎಲ್ಲರೂ ಹೋಗ್ಬೋದು, ಮಹಿಳೆಯರಿಗೆ ಅಲ್ಲಿ ಪ್ರವೇಶ ಇಲ್ಲ. ಮತ್ತು ಹಸು ಬಂದು ಹಾಲುಣಿಸಿದಕ್ಕೆ ಈ ಊರಲ್ಲಿ ಹಸು ಎತ್ತುಗಳನ್ನು ಮಾತ್ರ ಕೊಯ್ಯುವುದಿಲ್ಲ. ಎಮ್ಮೆ ಮಾಡು ಒಳಗಡೆ ಹಸು
ಅಲ್ಲಿ ಈ ನಿಮ್ಮ ಗ್ರಾಮದಲ್ಲಿ, ಎಮ್ಮೆ ಮಾಡು ಗ್ರಾಮದಲ್ಲಿ
ಬಾಬಾಗೆ ಇಷ್ಟ ಇಲ್ಲ ಅದು. ಅದು ಆದ ಕಾರಣ ಅದು ಆ ಮಾಂಸನ ಇಲ್ಲಿ ಮಾಡ್ತಾ ಇಲ್ಲ. ಕೊಯ್ಬಾರದು ಹಸುಗೆ, ಹಸು ಎತ್ತುಗಳಿಗೆ ಮತ್ತು ಮೂಕ ಪ್ರಾಣಿಗಳಿಗೆ, ದನ ಯಾವ ಎಲ್ಲ ಮೃಗಗಳ ಇದು ಪ್ರಾಣಿಗಳಿಗೆ ಏನು ತೊಂದರೆ ಇದ್ದರೆ ಬಾಬಾ ಹೆಸರಲ್ಲಿ ಹರಕೆ ಕಟ್ಟಿದ್ರೆ ತಕ್ಷಣ ವಾಸಿ ಆಗ್ತದೆ, ಸಕ್ಸಸ್ ಆಗುತ್ತೆ.
ಹಿಂಸೆ ಮಾಡಬಾರ್ದು ಅಂತ.
ಸುಮಾರು ನಾವು ನೋಡಿದ್ದೀವಿ. ಅದು ಬಾಬಾ ಹೆಸರಲ್ಲಿ ನಾವು ಏನು ಪ್ರಾಣಿಗಳಿಗೆ ತೊಂದರೆ ಆದರೆ ಹರಕೆ ಕಟ್ಟಿದ್ರೆ ಬೇಗ ಇದಾಗ್ತದೆ. ಅವರ ದರ್ಗಕ್ಕೆ ಹೋದರೆ, ಹೆಂಗಸರು ಹೋದರೆ ಜೇನುಹುಳ ಬಂದು ಕಚ್ಚಿ ಬಿಡ್ತದಂತೆ. ಅದು ಅವ್ರದ್ದೊಂದು ಇದು ಕಾಣ್ತಾ ಇದೆ. ಮತ್ತು ಪೀಡೆ ಪಿಸಾಚಿ ಎಲ್ಲ ಹಿಡಿದವರು ಬರ್ತಾರಲ್ಲ, ಅಂಥವ್ರು ಬಂದರೆ ಇಲ್ಲಿ ಬಿಡಿಸಿಬಿಟ್ಟು ಎಲ್ಲ ಹೇಳ್ತದೆ, ವಾಸಿಯಾಗಿ ಹೋಗ್ತಾ ಇದೆ.
ಹೌದೌದು.
ಮತ್ತು ಗುರುವಾರ ಸಂಜೆ ಎಲ್ಲ ವಾರಕ್ಕೊಂದು ಸಲ ಇಲ್ಲಿ ಪ್ರೇಯರ್ ಆಗ್ತಾ ಇದೆ ದರ್ಗಾದಲ್ಲಿ. ಆಗ ಜಾಸ್ತಿ ಪ್ರೇಯರು ಪೀಸೆ ಪೀಡೆ ಬಂದು ಸೇರಿದ ಅದು ಬಿಡಿಸೋದು ಆ ದಿವಸ.
ಪೀಡೆ ಪಿಶಾಚಿ ಎಲ್ಲ ಸೇರಿ ಎಲ್ಲ ಬಿಡಿಸೋದು ಎಲ್ಲ ಆಗ್ತದೆ.
ಅದು ಇದ್ದಕ್ಕಿದ್ದಾಗ ಬರ್ತದೆ, ಇದ್ದಿದ್ದಾಗ ಹೋಗ್ತದೆ.
ಹೋಗ್ತದೆ.
ಯಾರು ಒಂದು ಗುರುಗಳ ಕೈಯಲ್ಲಿ ಅದು ಆಗ್ತಾ ಇಲ್ಲ, ಅದು ಬಾಬಾ ಕೈಯಲ್ಲಿ ನಡೀತಾ, ಅದು ನಮಗೆ ಕಾಣೋದಿಲ್ಲ ಮಾತ್ರ. ಆ ಪೀಡೆ ಬಂದವರು ನಮಗೆ ಯಾರಿಗಾದ್ರೂ ತೊಂದರೆ ಮಾಡೋದಿಲ್ಲ, ಅದೇನಿಲ್ಲ. ಅವರು ಅದರ ಇಷ್ಟಕ್ಕೆ ಬಂದ್ಬಿಟ್ಟು ಅದು ಕ್ಲಿಯರ್ ಆಗಿ ಬಿಡಿಸಿ ಹೋಗ್ತದೆ.
ಬಿಡಿಸಿ.
ಹಸು ಕಾರು ಜೊತೆಯಲ್ಲಿ ಬಂದ್ಬಿಟ್ಟು ಬಾಬಾಗೆ ಹಾಲು ಕೊಟ್ಟಿದ್ದು. ಅದು ಕರೆದು ಹೆಚ್ಚಿ ಈಗಲೂ ಮೊದಲು ಹಗ್ಗ ಹಾಕಿದಂತೆ.
ಕಾಣ್ತಾ ಇದೆ. ಇದು ಮೊದಲು ಹಾಕಿದ ಹಗ್ಗ ಇದು.
ಹಗ್ಗ ಬಿಚ್ಕೊಂಡು ಬರ್ತಾ ಇದಲ್ಲ ಅಂತ ಹೇಳಿ ಅವರು ಚೈನಿಗೆ ಹಾಕಿ ಕಟ್ಟಿ ಹಾಕಿದ್ರು. ಚೈನ್ ಬಿಚ್ಕೊಂಡು ಬರ್ಬೇಕಾದ್ರೆ ಅವರು ಪಾಲು ಮಾಡ್ಕೊಂಡು ಬಂದಿದಂತೆ.
ಇದು ಚೈನ್ ಅಲ್ವಾ?
ಚೈನ್ದು ಗೊತ್ತಿಲ್ಲ.
ಇದು ಚೈನ್ ಗುರುತು.
ಸೊ ಅದು ಸಹ ಬಂದು ನೀರಲ್ಲಿ ಇಳಿದು ಕೆಚ್ಚಲು ತೊಳೆದಾದ ಮೇಲೆ ಹೋಗಿ ಅಲ್ಲಿ ಮಂಡಿ ಊರಿ ಹಾಲು ಕೊಟ್ಟಿದ್ದು. ಇಲ್ಲಿ ಅದು ಹಸುದ ಹೆಜ್ಜೆ ನೋಡಿ.
ಓ, ಇಲ್ಲಿ 3 ದಿವಸ ಮಲಗಿದ್ರು ಜೀವ ಹೋಗಿತ್ತಿಲ್ಲ ಇನ್ನು.
ಜೀವ ಹೋಗುತ್ತಿಲ್ಲ.
ಹೋಗಿತ್ತು.
ಹಸು ಬಂದು ಹಾಲು ಕೊಡ್ತಾ ಇತ್ತು.
ಈಗ
ಬೇರೆ ಅವರಿಗೆ ಕಾಣಕ್ಕೆ ಜನಕ್ಕೆ ಜನ ಬರೋದಿಲ್ಲ ಅಂತ, ದೊಡ್ಡ ಕಾಡು ಆ ಟೈಮಲ್ಲಿ ಇಲ್ಲಿ ಜನ ಯಾರು ಬರೋದಿಲ್ಲ. ಹಸುನ ಅನ್ನೋರು ಬಂದು ಅವ್ರನ್ನ ನೋಡಿದ್ರು. ಅವ್ರು ನೋಡಾದ ಮೇಲೆ ಪ್ರಾಣ ಹೋಗಿದ್ದು.
ಅಲ್ಲಿ ಒಂದು ಉರುಸು ಆಗ್ತದೆ.
ಉರುಸಾಗ್ತದೆ.
ಉರುಸು ಏನು ವಿಶೇಷ? ಉರುಸು ವಿಶೇಷ ಏನಕ್ಕಾಗಿ ಉರುಸು ಮಾಡ್ತಾ ಇದ್ದಾರೆ?
ಉರುಸು ಅಂತ ಹೇಳಿದ್ರೆ ಈಗ ಅವರು ಪ್ರಾಣ ಹೋಗಿದೊಂದು ವರ್ಷಕ್ಕೆ ಡೇಟ್ ಇರ್ತದಲ್ಲ, ಆ ಪ್ರಾಣ ಹೋಗಿದ ಡೇಟಿಗೆ ಒಂದು ವರ್ಷಕ್ಕೊಂದ್ಸಲ ಅದು ಉರುಸು ಮಾಡ್ತಾ ಬರ್ತಾ ಇರ್ತದೆ. ಅದೆಲ್ಲ ಕಡೆಯಲ್ಲಿ ಆಗಿ ಈಗ ನಾವು ನಮ್ಮ ಪ್ರವಾದಿಯವರು ಮಕ್ಕದಲ್ಲಿ ಹುಟ್ಟಿ ಮದೀನದಲ್ಲಿ ಮಲಗಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಂ ಧರ್ಮದ ಪ್ರಬೋಧಕರು. ಅವರದು ರಬಿಯುಲ್ ಅವಲ್ 12ಕ್ಕೆ ಬರ್ತದೆ. ಅದು ಲೋಕದ ಪ್ರಪಂಚದಲ್ಲೇ ಮಾಡ್ತಾರೆ, ಎಲ್ಲ ಜನ ಮಾಡ್ತಾರೆ. ಅವ್ರದ್ದು ಪ್ರವಾದಿಯವರು ನಾವು ಮಾಡೇ ಮಾಡಬೇಕು. ಅದೇ ಥರ ಅವರ ಅನುಯಾಯಿಗಳು ಯಾರು ಸೂಫಿಶಿದವರು, ಆಗ ಅವರು ತೀರೋಗಿದ ಡೇಟಿಗೆ ನಾವು ಏನು ಮಾಡ್ತೀವಿ, ವರ್ಷಕ್ಕೊಂದ್ಸಲ ಅವರ ಹೆಸರಲ್ಲಿ ಒಂದು ದೊಡ್ಡ ಸಂಭ್ರಮ, ಎಲ್ಲ ಜನ ಬಂದು ಸೇರಿಬಿಟ್ಟು ಅವರಿಗೆ ಒಂದು ಪ್ರಾರ್ಥನೆಗಳು ಚಾನ್ಸ್ ಕೊಡೋದು. ಅದಕ್ಕೆ ಅವರ ಹೆಸರಲ್ಲಿ ಅನ್ನ ಕೊಡ್ತದೆ. ಅನ್ನ ಅಂತ ಹೇಳಿದ್ರೆ ಕಡಿಮೆ ಅಂತ ಹೇಳಿದ್ರೆ 75-80 ಕ್ವಿಂಟಲ್ ಅಕ್ಕಿ ಊಟ ಮಾಡ್ತದೆ.
ಅದೇ ಈಗ ಅಲ್ಲಿ ಮೊದಲು ಕೇಳ್ಪಟ್ಟಿದ್ದೀನಿ, ಗದ್ದೆಯಲ್ಲಿ ಏನು ಬಾಣಚೋರು ಅಂತೇಳಿ ಚೋರು ಅಂತೇಳಿ ಊಟ ಕೊಡ್ತಾರೆ.
ಬಾಣಚೇರು ಊಟ ಕೊಡ್ತದೆ. ಅದಕ್ಕೆ ಲಕ್ಷಾಂತರ ಜನ ಸೇರ್ತದೆ.
ಅದು ಅಲ್ಲಿ ಹೆಂಗಸರು ಹೋಗಬಾರ್ದು.
ಏನು ವಿಶೇಷ ಅಲ್ಲಿ ಗದ್ದೆಲ್ಲೇ ಕೊಡ್ಲಿಕ್ಕೆ ಏನು ಅದು?
ಅದು ಹಿಂದಿನ ಕಾಲದಲ್ಲಿ ನಮ್ಮ ದೊಡ್ಡ ಮಸೀದಿ ಉಂಟಲ್ಲ, ಆ ದೊಡ್ಡ ಮಸೀದಿ ಸಮೀಪದಲ್ಲಿ ಒಂದು ಕೆರೆ ಇತ್ತಂತೆ. ಕೆರೆ ಬದಿಯಲ್ಲಿ ನಾವು ಊಟ ಕೊಡ್ತಾ ಇತ್ತು. ಆಗ ನೋಡ್ಬೇಕಾದ್ರೆ ಒಂದು ವರ್ಷ ಕೆರೆಯಲ್ಲಿ ನೀರು ಖಾಲಿ ಆಗ್ಬಿಡ್ತು, ನೀರು ಬತ್ತಿ ಹೋಯ್ತು, ಊಟಕ್ಕೆ ನೀರಿಲ್ಲ. ಆಗ ಸೂಫಿಶೇದವರು ಒಂದು ತೋರಿಸಿಕೊಟ್ಟಿದಂತೆ, ಅವರ ಹೊಳೆ ಬದಿಯಲ್ಲಿ ಬಿಳಿ ಬಟ್ಟೆ ಹಾಕ್ಬಿಟ್ಟು ಸುಮಾರು ಜನ ಅಲ್ಲಿ ಕಾಣಿಸುವಂಗೆ ತೋರಿಸಿಕೊಟ್ಟಿದಂತೆ. ಆಗ ಆಗಿನ ಕಾಲದ ಮಸೀದಿ ಎಲ್ಲ ನೋಡ್ಕೊಳ್ಳೋರು ಕಮಿಟಿಯವರು ಇರ್ತಾರಲ್ಲ, ಅವರು ತೀರ್ಮಾನ ಮಾಡಿದ್ರೆ ಇನ್ನು ಮುಂದಿನ ವರ್ಷಕ್ಕೆ ನಾವು ಹೊಳೆ ಬದಿಯಲ್ಲಿ ಮಾಡುವ, ಅಲ್ಲಿ ನೀರಿನ ಸೌಕರ್ಯ ಇದೆ, ಜನಗಳಿಗೆ ಹೋಗೋಕೆ ಊಟ ಕೊಡ್ಲಿಕ್ಕೆಲ್ಲ ಜಾಗ ಸೌಕರ್ಯ ಇದೆ, ಅದಕ್ಕೆ ಅಲ್ಲಿ ಮಾಡುವಂತೇಳಿ ಆ ಕಾಲದಿಂದ ಅಲ್ಲಿ ಹೊಳೆ ಬದಿಯಲ್ಲೇ ಕೊಡ್ತಾ ಇದೆ.
ಈಗ ಎಮ್ಮೆ ಮಾಡು ಕ್ಷೇತ್ರ ಭಾವೈಕ್ಯತೆ ಕ್ಷೇತ್ರ ಅಂತಂತೆ, ಹಿಂದೂ ಮುಸ್ಲಿಂ ಎಲ್ಲಾ ಜನಾಂಗದವ್ರು ಬರ್ತಾರೆ, ಎಲ್ಲ ಜನಾಂಗದವ್ರು ಬರ್ತಾರೆ, ನಾವು ಸಹ ಕೇಳ್ಪಟ್ಟಿದ್ದೀವಿ.
ಎಲ್ಲ ಜನ ಬರ್ತಾರೆ.
ಅದೇ ರೀತಿ ಈಗ ಕುತ್ತನಾಡಿಗೂ ಎಮ್ಮೆ ಮಾಡುಗೂ ಏನು ಸಂಬಂಧ ಇದೆ?
ಕುತ್ತಿನಾಡು ಅಂತ ಹೇಳಿದ್ರೆ ಸೂಫಿ ಶೇದವರು ಈಜಿಪ್ಟಿಂದ ಬಂದು ನಮ್ಮ ಕೊಡಗಿಗೆ ಬಂದು ಮೊದಲು ಅವರ ಕುತ್ತಿನಾಡಲ್ಲಿ ಇದ್ದರಂತೆ, ಒಂದು ಹೊಳೆ ಬದಿಯಲ್ಲಿ. ಈಗಲೂ ನೋಡ್ಬೇಕಾದ್ರೆ ಅವರ ಮನೆಯಲ್ಲಿ ಇದೆ. ಆ ಹೊಳೆ ಬದಿಯಲ್ಲಿ ಇರುವಾಗ ಅವರನ್ನು ಮೊದಲು ಕಾಣಕ್ಕೆ ಸಿಕ್ಕಿದ ಒಂದು ಕುರ್ಗೀಸ್ ಅವರಂತೆ. ಅವರು ಮನೆಗೆ ಹೋಗಿ ಬಾಳೆಹಣ್ಣು ಹಾಲು ತಕೊಂಡು ಬಂದು ಕೊಟ್ಟಿದೆ ಅಂತ ಹೇಳ್ತಾರೆ. ಈಗಲೂ ನೋಡ್ಬೇಕಾದ್ರೆ ಅವರು ಉರುಸಿನ ದಿವಸ ಹಸಿ ಬಾಳೆ ಕಡ್ದು ಬಿಟ್ಟು ಆ ನೀರು, ಅವರು ಉಸು ಮಾಡಿದ ನೀರುಂಟು, ಆ ನೀರಿಗೆ ಆ ಬಾಳೆ ಗೊನೆ ನೀರಿಗೆ ಹಾಕಿಬಿಟ್ಟು ತಕೊಂಡೋಗಿ ಅವರ ಮನೆ ಮುಂದೆ ಕಟ್ಟಿದರೆ ತಕ್ಷಣ ಹಣ್ಣಾಗ್ತದೆ. ಆ ಹಿಂದೂ ಮುಸ್ಲಿಂಗಳು ಸೇರಿ ಮೊದಲಿಂದ ಅದು ಮಾಡ್ತಾ ಬರ್ತದೆ ಉರುಸು.
ಅದೇ ಕುತ್ತನಾಡಲ್ಲಿ ಹೇಗೆ ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಮು ಎಲ್ಲ ಒಂದು ಭಾವೈಕ್ಯತೆಯಲ್ಲಿ ಉರುಸ್ ಮಾಡ್ತಾ ಇದ್ದಾರೆ, ನಮ್ಗೂ ತಿಳಿದು ಬರ್ತದೆ.
ಐಕ್ಯತೆ ಮಾಡಬೇಕು, ಈಗಲೇ ಮಾಡ್ತಾ ಇದ್ದಾರೆ.
ಹೌದೌದು. ಅದೇ ರೀತಿ ಇಲ್ಲಿ ಕೂಡ ವರ್ಷಂ ಪ್ರತಿ ಹಾಗೆ ಮಾಡ್ಕೊಂಡು ಎಲ್ಲ ಊರಿನ ಸೇರ್ತಾರೆ ಈಗ ಎಲ್ಲ.
ಇಲ್ಲಿ ಎಲ್ಲ ಎಲ್ಲ ಜಾತಿಯವರು ಬರ್ತಾರೆ ಮಾತ್ರ. ನನಗೆ ಅನುಭವ, ನಾನು 25 ವರ್ಷದಿಂದ ಈಗ ಇಲ್ಲಿದೆ. ಎಲ್ಲ ಜಾತಿಯವರು ಬರ್ತದೆ, ಪೀಡೆ ಪಿಶಾಚಿ ಹಿಡ್ದವರು ಎಲ್ಲ ಜಾತಿಯವರು ಬರ್ತದೆ, ಎಲ್ಲರಿಗೂ ಬಿಡಿಸಿ ಇದಾಗ್ತದೆ. ಆ ಜಾತಿ ಈ ಜಾತಿ ಅಂತ ಇಲ್ಲಿ ಇಲ್ಲ ಭಾವಾಗೆ, ಎಲ್ಲ ಜಾತಿಯವರು ಬೇಡ್ಕೊಂಡು ಹೋಗ್ತಾರೆ. ನಮ್ಮ ಗ್ರಾಮದ ಸುತ್ತಮುತ್ತಲಿನ ಎಲ್ಲರೂ ಬರ್ತಾರೆ. ಇಲ್ಲಿ ಅಂತ ಹೇಳಿದ್ರೆ ಅಂಥದ್ದೊಂದು ಭಾವೈಕ್ಯತೆ ಇಲ್ಲೇ ಇಲ್ಲ, ಐಕ್ಯದಿಂದ ಹೋಗ್ತಾ ಇದೆ.
ಆಗ್ಲಿ, ನಮಗೆ ಎಮ್ಮೆ ಮಾಡು ಕ್ಷೇತ್ರದ ಬಗ್ಗೆ ಇದುವರೆಗೂ ಮಾಹಿತಿ ಕೊಟ್ರಿ. ನಮ್ಮ ಸ್ಥಳೀಯರಾದ ಮುಜೀಬ್ ಅವರು ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ, ಅವರಿಗೆ ನಾವು ಧನ್ಯವಾದ ಹೇಳ್ತೇವೆ. ಬಂಧುಗಳೇ, ಎಮ್ಮೆ ಮಾಡು ಕ್ಷೇತ್ರದ ಬಗ್ಗೆ ವಿಡಿಯೋನ ನೀವು ನೋಡ್ಕೊಂಡ್ ಬಂದಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಇಲ್ಲಿ ಸ್ಥಳೀಯರಾದ ಮುಜೀಬ್ ಅವರು ಈ ಎಮ್ಮೆ ಮಾಡು ಕ್ಷೇತ್ರದ ಬಗ್ಗೆ ಎಲ್ಲ ಮಾಹಿತಿಯನ್ನು ತಮ್ಗೆ ತಿಳಿಸಿದ್ದಾರೆ. ತಾವು ಕೂಡ ಈ ಕ್ಷೇತ್ರಕ್ಕೆ ಬನ್ನಿ, ಇದರ ಮಾಹಿತಿಯನ್ನು ತಿಳ್ಕೊಳ್ಳಿ. ಅದೇ ರೀತಿ ನಮ್ಮ ಆಲ್ ಕಂಟೆಂಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಇದರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.